Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ನಮ್ಮ ಚಾನಲಲ್ಲಿ ಮೈತ್ರೇಯಿ ಮುಹೂರ್ತ ಯಾವ ದಿನ ಬರ್ತಾ ಇದೆ ಅಕ್ಕ, ಸಮಯ ಕೂಡ ತಿಳಿಸಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಬಹಳ ಮುಂದೆನೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಈಗ ಬರುವಂಥ ಮೈತ್ರೇಯಿ ಮುಹೂರ್ತ ತುಂಬ ಅದ್ಭುತವನ್ನು ಸೃಷ್ಟಿ ಮಾಡುತ್ತೆ. ಯಾಕಂದರೆ ಅದು ಬರ್ತಾ ಇರುವಂಥದ್ದು ಇದೇ ತಿಂಗಳು ನವೆಂಬರ್ ಇಪ್ಪತ್ತ ಒಂದು ಹೋಲಿ ಪಾಡ್ಯಮಿಯ ದಿನ ಬರ್ತಾ ಇದೆ, ಶುಕ್ರವಾರ ಬರ್ತಾ ಇದೆ. ಸಮಯ ಕೂಡ ತಿಳಿಸ್ತಾ ಇದ್ದೀನಿ. ತುಂಬ ಜನ ಆ ಸಮಯವನ್ನು ಫಾಲೋ ಮಾಡ್ತಾ ಇಲ್ಲ, ಹಾಗೆ ಅದು ವಿಡಿಯೋ ಕೂಡ ನಿಮಗೆ ತಲುಪ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಮುಗಿದ ಮೇಲೆ ಅಂದರೆ ಮೈತ್ರೇಯಿ ಮುಹೂರ್ತ ಕಂಪ್ಲೀಟಾಗಿ ಆಗೋಗಿರುತ್ತೆ, ಆಗ ನೀವು ಇದ್ರ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ತೀರಾ. ಮೈತ್ರೇಯಿ ಮುಹೂರ್ತ ಬರೋದೇ ತುಂಬ ವಿಶೇಷವಾಗಿ ನಮಗೆ ತುಂಬ ರೇರಾಗಿ ಕೂಡ ಸಿಗುತ್ತೆ. ಅದನ್ನು ನಾವು ಸದ್ಬಳಕೆಯಿಂದ ಮಾಡಿಕೊಂಡಾಗ ನಮ್ಮ ಸಾಲಗಳನ್ನು ತೀರಿಸಬಹುದು. ಅತ್ಯದ್ಭುತವಾಗಿರುತ್ತೆ ಈ ಮೈತ್ರೇಯಿ ಮುಹೂರ್ತ. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಹಳೆ ವಿಡಿಯೋಗಳು ನಮ್ಮ ಇದರಲ್ಲೇ ಚಾನಲಲ್ಲಿ ಇರುತ್ತೆ, ನೀವು ನೋಡಬಹುದು ಬೇಕಾದರೆ. ಆಗ ನಿಮಗೊಂದು ಐಡಿಯಾ ಅನ್ನೋದು ಬರುತ್ತೆ. ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ಕೈ ಮೀರಿ ಅಂದರೆ ನಮಗೆ ಶಕ್ತಿ ಜಾಸ್ತಿ ಇದೆ ಅಂತ ನಾವು ಸಾಲವನ್ನು ಮಾಡ್ಕೊಂಡ್ವಿ. ಆದರೆ ಈಗ ತುಂಬ ಪ್ರೆಷರ್ ಆಗಿಬಿಟ್ಟಿದೆ, ಅದನ್ನು ತೀರಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಜನ ಸಾಲ ಮಾಡ್ಕೊಂಡಿದ್ರೆ ನೆಮ್ಮದಿ ಹಾಳಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಸಾಲದ ಅವಶ್ಯಕತೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ಆ ಸಾಲವನ್ನು ನಾವು ತಗೊಂಡಾಗ ಅದನ್ನು ನಾವು ಅವ್ರಿಗೆ ಕರೆಕ್ಟಾಗಿ ಸಮಯಕ್ಕೆ ಕೊಟ್ಬಿಡಬೇಕು, ಅದು ಯಾರೇ ಆಗಿರಬಹುದು. ಯಾಕಂದರೆ ಆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಒಂದು ರೂಪಾಯಿಗಾಗಿರಬಹುದು, ಒಂದು ಕೋಟಿಗಾಗಿರಬಹುದು. ಯಾಕಂದರೆ ಆ ನಂಬಿಕೆ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ಮತ್ತೆ ನಮಗೆ ಆ ಸಮಯ ಕಷ್ಟ ಅನ್ನೋದು ಮತ್ತೆ ಬರ್ತಾನೆ ಇರುತ್ತೆ ಮನುಷ್ಯನಿಗೆ. ಆಗ ನಮ್ಮನ್ನು ನಂಬಬೇಕಲ್ವ ಜನ, ಸಹಾಯಕ್ಕೆ ಅಂತ ಬಂದಿರ್ತಾರೆ. ಅದು ನಾವು ಸಹಾಯ ತಗೊಂಡ್ಮೇಲೆ ತುಂಬ ಜನ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಅಥವಾ ಅವ್ರು ಬಂದಾಗ ಸರಿಯಾಗಿ ರೆಸ್ಪಾಂಡ್ ಮಾಡದೇ ಇರುವಂಥದ್ದು, ಫೋನ್ ಪಿಕ್ ಮಾಡದೇ ಇರುವಂಥದ್ದು, ಈ ಥರ ಎಲ್ಲನೂ ಮಾಡ್ತಾಯಿರ್ತಾರೆ. ಸಾಲ ತಗೊಂಡಿರೋರ್ಗಿಂತ ಸಾಲ ಕೊಟ್ಟಿರೋರ್ಗೆ ಜಾಸ್ತಿ ನೋವಿರುತ್ತೆ ತುಂಬ ಜನಕ್ಕೆ. ಕೇಳಿದ್ದೀನಿ ನಾನು ಸಾಕಷ್ಟು, ಕೊಟ್ಟು ನಾವು ಕೆಟ್ಟಿದ್ದೀವಿ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕಾಗಲಿ ತಗೊಂಡ ಮೇಲೆ ಆ ತಗೊಂಡ ದಿನ ನೀವೇನು ಕಮಿಟ್ ಆಗಿರ್ತೀರ ನೋಡಿ, ಏನು ಬದ್ಧ ಆಗಿರುತ್ತೆ ಅಂದರೆ ನೀವು ಬಡ್ಡಿ ಕಟ್ತೀವಿ ಅಥವಾ ಇಷ್ಟು ದಿನದಲ್ಲೇ ತೀರಿಸ್ತೀವಿ ಈ ರೀತಿ ಹೇಳಿರ್ತೀರಲ್ವ, ಆ ಮಾತನ್ನು ನಿಲ್ಲಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅದನ್ನು ನಾವು ಹಾಗೆ ಬಿಟ್ಬಿಟ್ರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ನಮಗೂ ಕೂಡ ಯಾರಾದರೂ ನಂಬಿಕೆ ದ್ರೋಹ ಮಾಡುವಂಥ ಕೆಲಸಗಳಾಗುತ್ತೆ. ಆ ಕೆಲಸ ಮಾಡದೆ ಸಾಲ ಯಾರು ತಗೊಂಡಿರ್ತಾರೆ ನೋಡಿ, ಅವರು ತೀರಿಸೋದಕ್ಕೆ ಬಹಳ ಒಂದು ಶಕ್ತಿದಾಯಕವಾದ ಸಮಯ ಇದಾಗಿರುತ್ತೆ. ಇದನ್ನು ಪೂರ್ತಿಯಾಗಿ ಯಾವ ರೀತಿ ಮಾಡ್ಕೊಳ್ಬೇಕು, ಇದಕ್ಕೆ ಏನೆಲ್ಲ ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಹೊಸದಾಗಿ ಮಾಡ್ಕೊಳ್ಳುವಂಥವರು ಕೂಡ ಸೇಮ್ ಇದೇ ಥರ ಕೂಡ ಫಾಲೋ ಮಾಡಬಹುದು. ಸಾಕಷ್ಟು ವಿಧಾನದಲ್ಲಿದೆ. ನಾವು ಇದು ತುಂಬ ಸುಲಭ ವಿಧಾನ. ಇದಕ್ಕೆ ಒಂದು ಎನ್ವಲಪ್ ಕವರ್ ಬೇಕಾಗುತ್ತೆ, ಒಂದು ಬೇ ಲೀಫು, ಹಾಗೆ ಬಜೆ ಅಂತ ಹೇಳ್ತೀವಿ, ಬಜೆ ಕೊಂಬು ಅಂತ. ಚಿಕ್ಕ ಮಕ್ಕಳು ಯಾರಿರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಇದು ತುಂಬಾ ಯೂಸ್ ಆಗುತ್ತೆ, ಇರುತ್ತೆ. ಆರೋಗ್ಯ ದೃಷ್ಟಿಯಿಂದ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಇದು ಬಹಳ ಉಪಯುಕ್ತವಾಗಿರುವಂಥದ್ದು ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ನೀವು ಇದನ್ನು ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಬಜೆ ಕೊಂಬು ಅಂತ ಕೇಳಿದ್ರೆ ಸಿಗುತ್ತೆ, ತಗೊಳ್ಳಿ. ಇದು ಸ್ವಲ್ಪ ಬೇಕು, ಪಚ್ಚ ಕರ್ಪೂರ ಸ್ವಲ್ಪ ಬೇಕಾಗುತ್ತೆ. ಈ ಸಮಯ ತಿಳಿಸ್ತೀನಿ. ಇಷ್ಟೆಲ್ಲ ನಾವು ಇಟ್ಕೊಂಡಿರಬೇಕು. ಎನ್ವಲಪ್ ಕವರ್ ಸಿಗಲಿಲ್ಲ ಅಂತ ಹೇಳಿದ್ರೆ ಮದುವೆಯಲ್ಲಿ ನಾವು ಈ ಮುಯ್ ಕವರ್ ಅಂತ ಹೇಳ್ತೀವಲ್ವ, ಗಿಫ್ಟ್ ಕೊಡೋದಕ್ಕೆ ಹಣವನ್ನು, ಆ ಥರ ಕವರ್ ಇದ್ದರೂ ಕೂಡ ನೀವು ನಡೆಯುತ್ತೆ, ತಗೊಳ್ಬಹುದು. ಇದನ್ನು ಯಾಕೆ ಅಂತ ಹೇಳಿದ್ರೆ ನಿಮಗೇನಾದರೂ ಆ ಸಮಯಕ್ಕೆ ಸಾಲ ತೀರಿಸೋದಕ್ಕೆ ಅನುಕೂಲ ಆಗುತ್ತೆ, ನಾವು ಬಡ್ಡಿ ಕಟ್ತೀವಿ ಅಥವಾ ಅಸಲು ಕಟ್ತೀವಿ ಅಂತ ಹೇಳಿದ್ರೆ ನೀವು ಸಮಯ ತಿಳಿಸ್ತೀನಿ. ಆ ಸಮಯಕ್ಕೆ ನೀವು ಅವ್ರಿಗೆ ಫೋನ್ಪೇ, ಗೂಗಲ್ ಪೇ ಆ ಥರ ಮಾಡಬಹುದು. ಬೈ ಹ್ಯಾಂಡ್ ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ಬೆಳಗ್ಗೆನೇ ಆ ಸಮಯ ಅನ್ನೋದಿರುತ್ತೆ. ಸಾಕಷ್ಟು ಜನ ಬ್ಯಾಂಕಲ್ಲಿ ಲೋನ್ ಮಾಡ್ಕೊಂಡಿರ್ತಾರೆ ಅಥವಾ ಗಿರ್ವಿ ಇಟ್ಟಿರ್ತೀರ ಅಂಗಡಿಗಳಲ್ಲಿ, ಬಿಡಿಸ್ಕೊಳ್ಳೋದಕ್ಕೂ ಕೂಡ ಒಳ್ಳೆ ಸಮಯ ಕೂಡ ಇದು ಸ್ನೇಹಿತರೆ. ಇದು ಬರೀ ಸಾಲಕ್ಕಾಗಿ ಅನ್ನುವ ಒಂದು ಸಮಯ ಅನ್ನೋದಿತ್ತು, ಆದರೆ ಇದನ್ನು ಇನ್ನಷ್ಟು ಮುಖ್ಯವಾಗಿ ನಂಬಿಕೆಯಿಂದ ಯಾರಿಗೆ ಹೊಸ ಕೆಲಸಕ್ಕಾಗಿ ಹುಡುಕ್ತಾ ಇರ್ತಾರೆ, ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಅವರು ಕೂಡ ಆ ಸಮಯದಲ್ಲಿ ನೀವು ಒಂದು ಚೀಟಿಯಲ್ಲಿ ಬರೀಬಹುದು. ಅಂದರೆ ನಮಗೆ ಕೆಲಸ ಸಿಕ್ಕಿದೆ ಅಂತ ಪಾಸಿಟಿವ್ ಆಗಿ ಬರೀಬಹುದು. ಈಗ ಸಾಲ ತೀರಿಸೋದಕ್ಕೆ ನೀವು ಯಾರ ಹತ್ರ ಸಾಲ ತಗೊಂಡಿರ್ತೀರ ನೋಡಿ, ಅವ್ರ ಹೆಸರನ್ನು ಬರಿಬೇಕು. ಅವ್ರ ಹೆಸರನ್ನು ಬರೆದು ಎಷ್ಟು ಅಮೌಂಟು ಅನ್ನೋದು ಬರೆದುಬಿಟ್ಟು ನೀವು ಆ ಸಮಯಕ್ಕೆ ಎಷ್ಟು ಕೊಡ್ತಾ ಇದ್ದೀರಾ ಆ ದಿನ. ಅಕಸ್ಮಾತ್ ಕೊಡೋದಕ್ಕೆ ಆಗೋದಿಲ್ಲ, ಸಾಲ ತೀರಿಸ್ಬೇಕು, ಆದರೆ ನಮ್ಮ ಹತ್ರ ಈಗ ದುಡ್ಡಿಲ್ಲ, ಏನು ಮಾಡಬೇಕು ಅಂತ ಹೇಳಿದ್ರೆ ಸೇಮ್ ಇದೇ ಥರನೇ ಈಗ ನಾನು ತಿಳಿಸ್ದೆ ಅಲ್ವಾ, ಎಲ್ಲ ವಸ್ತುಗಳನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಒಂದು ಪ್ಲೇಟಲ್ಲಿ. ಸಾಧ್ಯವಾದರೆ ನಿಮ್ಮ ಇಷ್ಟದ ದೇವರು, ಕುಲದೇವರು, ಮನೆ ದೇವರಿಗೆ ದೀಪ ಹಚ್ಚಿಬಿಟ್ಟು ದೇವರ ಮುಂದೆ ಮಾಡ್ಕೊಳ್ಳಿ. ಇನ್ನಷ್ಟು ಮನಸ್ಸಿಗೆ ಸಮಾಧಾನ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿಕೊಳ್ಳುವಾಗ ನೂರ ಒಂದು ರೂಪಾಯಿ ಇಡಿ ಅಥವಾ ಐನೂರ ಒಂದು, ಸಾವಿರದ ಒಂದು ಈ ಥರ ನಿಮ್ಮ ಹತ್ರ ಕಾಸಿದ್ದರೆ ಸಾಲವನ್ನು ಯಾರ ಹತ್ರ ತಗೊಂಡಿರ್ತೀರೋ ಅವ್ರ ಹೆಸರನ್ನು ಬೇ ಲೀಫ್ ಮೇಲೆ ಬರೆದು ಬಿಟ್ಟಿದ್ದೆ. ಅದನ್ನು ಕ್ಲೀನಾಗಿ ರೆಡ್ ಪೆನ್ನು, ಯಾವ ಪೆನ್ನಾದರೂ ತಗೊಳ್ಳಿ, ಈ ಥರದ್ದೇ ಪೆನ್ ತಗೊಳ್ಬೇಕು ಅಂತ ಏನೂ ಇಲ್ಲ. ಎನ್ವಲಪ್ ಕವರಲ್ಲಿ ನೀವು ಆ ದುಡ್ಡು ಜೊತೆ ಪಚ್ಚ ಕರ್ಪೂರ ಸ್ವಲ್ಪ ಬೇ ಲೀಫ್ ಮೇಲೆ ಬರೆದಿರ್ತೀರ, ಅದನ್ನು ಇಡಬೇಕು. ಬಜೆ ಕೊಂಬನ್ನು ಇಡಬೇಕು. ಇಷ್ಟನ್ನು ಎಲ್ ಎನ್ವಲಪ್ ಕವರಲ್ಲಿ ಇಟ್ಬಿಟ್ಟು ಆ ಸರಿಯಾಗಿ ಆ ಮುಹೂರ್ತದಲ್ಲಿ ಮಾಡಿಕೊಂಡಾಗ ಮಾತ್ರ ನಿಮಗೆ ನೀವು ಅಂದುಕೊಂಡಿರುವ ಕೆಲಸ ಸಕ್ಸಸ್ಸನ್ನು ತಂದುಕೊಡುತ್ತೆ. ಬೇರೆ ಸಮಯದಲ್ಲಿ ಮಾಡಿಕೊಂಡ್ರೆ ರಿಸಲ್ಟ್ ಕೊಡೋದಿಲ್ಲ. ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಕೆಲವೊಂದು ಬಾರಿ ನಮಗೆ ಮಧ್ಯಾಹ್ನ, ಬೆಳಗ್ಗೆ ಎಲ್ಲ ಸಿಗುತ್ತೆ, ರಾತ್ರಿ ಕೂಡ ಸಮಯ ಅನ್ನೋದು ಬರ್ತಾ ಇರುತ್ತೆ. ಈಗ ಬಂದಿರುವಂಥದ್ದು ನಮಗೆ ತುಂಬ ವಿಶೇಷವಾಗಿ ಬೆಳಗ್ಗೆನೇ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ಬ್ಯಾಂಕ್ ಆಗಿ ಆಗಿರಬಹುದು ಅಥವಾ ಅಂಗಡಿಗಳು ಇನ್ಯಾವುದೋ ಫಿನಾನ್ಷಿಯಲ್ ನೀವು ಯಾವುದೋ ತಗೊಂಡಿದ್ರೆ ಅವ್ರ ಕೈಗೆ ಸರಿಯಾಗಿ ಆ ಸಮಯಕ್ಕೆ ತಗೊಂಡೋಗಿ ಕೊಡೋದಕ್ಕಾಗೋದಿಲ್ಲ, ಬೆಳಗ್ಗೆನೇ ಆಗಿರೋದ್ರಿಂದ. ಮತ್ತು ಗಿರ್ವಿ ಇಟ್ಟಿರುವ ಅಂಗಡಿಗಳು ಆ ಥರ ಇರುತ್ತಲ್ವ, ಅದಕ್ಕೂ ನೀವು ಕಟ್ಟಬೇಕು ಅಂದರೆ ಈ ಸಮಯಕ್ಕೆ ನೀವು ಮಾಡಿಕೊಂಡಿದ್ದೆ ಅದಾದಮೇಲೆ ದುಡ್ಡಿದೆ ಅಂತ ಹೇಳಿದ್ರೆ ನೀವು ಆರಾಮಾಗಿ ತಗೊಂಡೋಗಿ ಕೊಡಬಹುದು. ಫಸ್ಟೇ ನೀವು ಈ ಮುಹೂರ್ತದಲ್ಲಿ ಬರೆದಿಟ್ಕೊಳ್ಳಿ, ಅವ್ರಿಗೆ ಮೈತ್ರೇಯಿ ಮುಹೂರ್ತದಲ್ಲಿ ಇಷ್ಟು ಹಣವನ್ನು ಸೇರಿಸ್ತಾ ಇದ್ದೀವಿ. ಗಿರ್ವಿ ಅಂಗಡಿ ಹೆಸರು ಗೊತ್ತಿದ್ದರೆ ಗಿರ್ವಿ ಅಂಗಡಿ ಹೆಸರನ್ನು ಬರೆದುಬಿಟ್ಟು ಇಷ್ಟು ಒಡವೆಗಳಿಗೆ ನಮ್ಮ ಹಣವನ್ನು ಮೈತ್ರೇಯಿ ಮುಹೂರ್ತದಲ್ಲಿ ಕಟ್ಟಿದ್ದೀವಿ ಅಂತ ಬರೆದುಬಿಟ್ಟು ತದನಂತರ ತಗೊಂಡೋಗಿ ಅವ್ರಿಗೆ ಹಣವನ್ನು ಸೇರಿಸಿ. ಇದೇ ಥರನೇ ಸೇಮ್ ಸಾಲಕ್ಕೆ ನೀವು ಯಾವುದೇ ರೂಪದಲ್ಲಿ ಸಾಲ ಮಾಡ್ಕೊಂಡಿದ್ರು ಕೂಡ, ಏಕೆಂದರೆ ಕೈಗೆ ಕೊಡೋದಕ್ಕೆ ನಿಮ್ಗೆ ಅಷ್ಟೊತ್ತಿಗೆ ಬೆಳಗ್ಗೆನೇ ಆಗುತ್ತೆ ಅಂತ ಹೇಳಿದ್ರೆ ಕೊಡಬಹುದು. ಇಲ್ಲ ಅಂತ ಹೇಳಿದ್ರೆ ಈ ಪ್ರೊಸೀಜರನ್ನು ಫಾಲೋ ಮಾಡ್ಕೊಂಡಾದ್ಮೇಲೆ ತಗೊಂಡೋಗಿ ನೀವು ಆ ದುಡ್ಡನ್ನು ಕೊಡಬಹುದು. ನಮ್ಮ ಹತ್ರ ಅವ್ರಿಗೆ ಕೊಡುವಷ್ಟು ದುಡ್ಡಿಲ್ಲ, ಅದಕ್ಕೋಸ್ಕರ ನೂರ ಒಂದು ರೂಪಾಯಿ ಇದೆ ಇಟ್ಟು ಮಾಡ್ಕೊಳ್ಬಹುದು ಅನ್ನೋರಿಗೆ ಈ ಫಾಲೋ ಕೂಡ ಮಾಡ್ಕೊಳ್ಬಹುದು. ನೋಡಿ, ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆನೆ ನಮಗೆ ಆ ಸಮಯ ಅನ್ನೋದು ಇದರಲ್ಲೇ ಇದೆ. ಹೋಲಿ ಪಾಡ್ಯಮಿಯ ದಿನ ಐದು ಐವತ್ನಾಲ್ಕರಿಂದ ಬೆಳಗ್ಗೆನೆ ಎಂಟು ಐದರವರೆಗೂ ಇರುತ್ತೆ. ಈ ಸಮಯವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಏನು ಮಾಡಬೇಕು, ಮತ್ತು ನೀವು ಕೊಟ್ಟಿರ್ತೀರಲ್ವ ಈ ಎನ್ವಲಪ್ ಕವರನ್ನು ಹಾಗೆ ಇಟ್ಕೊಳ್ಳಿ, ಅದರಲ್ಲಿ ಇರುವಂಥದ್ದನ್ನು ಕೂಡ ಹಾಗೆ ಇಟ್ಕೊಳ್ಳಿ. ಬರೀ ನೀವು ಬೇ ಲೀಫನ್ನು ಮಾತ್ರ ಸುಟ್ಟುಬಿಟ್ಟು ಗಾಳಿಗೆ ಬಿಟ್ಬಿಡಿ. ಇಷ್ಟನ್ನು ಮಾಡ್ಕೊಳ್ತಾ ಬಂದಾಗ ಮೈತ್ರೇಯಿ ಮುಹೂರ್ತಗಳಲ್ಲಿ ನಿಮ್ಮ ಸಾಲ ಅನ್ನೋದು ನಿಮಗೆ ಆ ಕಷ್ಟ ಅನ್ನೋದು ತಂದುಕೊಡೋದಿಲ್ಲ. ಸುಲಭವಾಗಿ ನೀವು ಸಾಲಗಳನ್ನು ತೀರಿಸ್ಕೊಳ್ತೀರಾ, ಬಡ್ಡಿಯನ್ನು ಕಟ್ಬಿಡ್ತೀರಾ, ಒಡವೆಗಳನ್ನು ಬಿಡಿಸ್ಕೊಳ್ತೀರಾ. ತುಂಬ ಚೆನ್ನಾಗಿರುವಂಥ ಈ ರೆಮಿಡಿಯನ್ನು ಎಲ್ಲರೂ ಕೂಡ ಬಳಸ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.